ನೂತನ ಯುಗದ ಬಾಗಿಲು ತೆರೆಯಿತು, ಮನವನ್ನು ಕವಿದ ಮಾಯೆಯು ಸರಿಯಿತು. ನೂತನ ಯುಗದ ಬಾಗಿಲು ತೆರೆಯಿತು, ಮನವನ್ನು ಕವಿದ ಮಾಯೆಯು ಸರಿಯಿತು. ಕಂಗಳು ಭುವಿಯಲ್ಲಿ ಶಿವನ ಕಂಡಿತು, ಹೃದಯವು ಹರುಷದಿ ಕುಣಿ ಕುಣಿದಾಡಿತು. ಶಿವಪಿತನ ವತನವು ಎಲ್ಲೋ ನಿಜವ ಅರಿತೆನು ನಾ. ತಂದೆಯು ನೀಡಿದ ಜ್ಞಾನವ ಅರಿತು ತೇಲಿ ತೇಲಿ ಹೋದೆನ. ಶಿವಪಿತನ ವತನವು ಎಲ್ಲೋ ನಿಜವ ಅರಿತೆನು ನಾ.
ಪಾಲನಾ, ಪರಮಾತ್ಮ ಪಡಾಯಿ, ಪರಮಾತ್ಮ ಪ್ರಾಪ್ತಿ, ಈ ಮೂರು ಭಾಗ್ಯದ ರೇಖೆಗಳನ್ನು ಬಾಬಾ ನೋಡ್ತಾ ಇದ್ದಾರೆ ನಮ್ಮಲ್ಲಿ. ಈ ಮೂರು ಭಾಗ್ಯದ ರೇಖೆಗಳನ್ನು ನಮ್ಮದನ್ನಾಗಿ ಮಾಡ್ಕೊಳ್ಬೇಕಂದ್ರೆ ಏನು ಮಾಡಬೇಕು? ಏನು ಮಾಡಬೇಕು?
ಪ್ರೀತಿಯ
ಹಾಂ,
ಪ್ರೀತಿಯ ಲಗನ್ ಇರಬೇಕು.
ತೀನ್ ಬಿಂದಿ ಲಗಾನ, ಮೂರು ಬಿಂದಿ ಹಾಕಬೇಕು. ಪುರುಷಾರ್ಥ ಈ ಪ್ರಾಪ್ತಿ ಮಾಡಿಕೊಂಡ್ರೆ ರಿಚೆಸ್ಟ್, ಹೈಯೆಸ್ಟ್, ಹೋಲಿಯೆಸ್ಟ್ ಆಗ್ತೀವ? ರಿಚೆಸ್ಟ್ ಮಾಡೋರು ಯಾರು? ಸ್ವಲ್ಪ ಇದನ್ನು ಒಂಚೂರು ನಾವೇ ಒಂಚೂರು ವಿಚಾರ ಮಾಡಿದ್ವಿ. ರಿಚೆಸ್ಟ್ ಮಾಡೋರು ಯಾರು ನಮಗೆ? ಪರಮಾತ್ಮ ಪಾಲನೆಯಿಂದ ವರ್ಷ ಕೊಡ್ತಾರಲ್ಲ ಬಾಬಾ, ರಿಚೆಸ್ಟ್ ಆಗಿಬಿಡ್ತೀವಿ. ಹೈಯೆಸ್ಟ್ ಮಾಡೋರು ಯಾರು? ಶಿಕ್ಷಕ ನಮಗೆ ಶಿಕ್ಷಣ ಓದಿ ನಮ್ಮ ಬುದ್ಧಿಯನ್ನು ಹೈಯೆಸ್ಟ್ ಮಾಡಿಬಿಡ್ತಾರೆ. ಹೋಲಿಯೆಸ್ಟ್ ಮಾಡೋರು ಯಾರು? ಸದ್ಗುರು ವರದಾನಗಳನ್ನು ಕೊಟ್ಟು ನಮ್ಮನ್ನು ಹೋಲಿಯೆಸ್ಟ್ ಮಾಡಿಬಿಡ್ತಾರೆ. ಈಗ ನಾವು ರಿಚೆಸ್ಟ್, ಹೈಯೆಸ್ಟ್, ಹೋಲಿಯೆಸ್ಟ್ ಆಗಬೇಕು ಅಂತಂದರೆ ಪುರುಷಾರ್ಥಗಳಿದ್ದಾವೆ. ಮೊದಲು ಮೂರು ಬಿಂದಿ, ನಾನು ಆತ್ಮ ಬಿಂದಿ, ಪರಮಾತ್ಮ ಬಿಂದಿ, ಡ್ರಾಮಾ ಬಿಂದಿ. ಏನೆಲ್ಲ ಆಯಿತು ಆಯಿತು, ಬೀತಿ ಸೋ ಬೀತಿ, ಚಿತ್ವೋ ನಹಿ ಕುಚ್ ಬಿ. ಆಮೇಲೆ ಎರಡನೇದು ಏನು ಮಾಡ್ಬೇಕು ನಾವು? ದಾತ ಆಗಬೇಕು. ಇಲ್ಲಿ ಶುಭಾಬನಿಂದ ಇಷ್ಟು ಪಡ್ಕೊಳ್ತಾ ಇದ್ದೀವಂದರೆ ಅದನ್ನು ವಾಪಸ್ ಕೊಡಬೇಕು ಎಲ್ಲರಿಗೂ, ನಮ್ಮ ಹತ್ರನೇ ಇಟ್ಕೊಳ್ಳಿಕ್ಕಿಲ್ಲ, ದಾತ ಆಗಬೇಕು. ಮತ್ತೇನಾಗಬೇಕು? ವಾನಪ್ರಸ್ಥ ಸ್ಥಿತಿ ನಮ್ಮದನ್ನಾಗಿ ಬೇಹದ್ಕ ವೈರಾಗಿ, ವಾನಪ್ರಸ್ಥ ಬೇಹದ್ಕ ವೈರಾಗಿ, ಇದನ್ನಾಗಬೇಕು.
ಈ ಸೇವಾ ಕೇಂದ್ರದ ಕಟ್ಟಡ ನಿರ್ಮಾಣದ ಸಮಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ಸಹಕರಿಸಿದವರಲ್ಲಿ ಮಂಗಳೂರಿನವರ ಪಾತ್ರ ಬಹಳಷ್ಟಿದೆ. ವಿಶ್ವೇಶ್ವರಿ ಅಕ್ಕ ಹಾಗೂ ಪರಿವಾರ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಅನುಭವಿಗಳು ಹೇಳ್ತಾರೆ, ಚಪ್ಪಾಳೆ ತಟ್ಟಿ ಹೊಗಳುವವರನ್ನು ಮರೆತರೂ ಪರವಾಗಿಲ್ಲ, ಆದರೆ ಕೈ ಹಿಡಿದು ಮೇಲಕ್ಕೆತ್ತಿದವರನ್ನು ಯಾವತ್ತೂ ಮರಿಬಾರದು ಅಂತ.
दुआ तुमको देता जहां आज सारा, दुआ तुमको देता जहां आज सारा, मुबारक हो तुमको ये सम्मान तुम्हारा। दुआ तुमको देता जहां आज सारा, मुबारक हो तुमको ये सम्मान तुम्हारा। मंगलूरु परिवार सब है हमारा, मंगलूरु परिवार सब है हमारा, ए परिवार को देख बहता है प्यारा। मंगलूरु परिवार सब है हमारा, ए परिवार को देख बहता है प्यारा। है खुशबू तुम्हारी जो अमृत की धारा, है खुशबू तुम्हारी जो अमृत की धारा, मुबारक हो तुमको ये सम्मान तुम्हारा, मुबारक हो तुमको ये सम्मान तुम्हारा।
फूलों की तुमके दुनिया का सुख तुमको मिल जाए सारा, दुनिया का सुख तुमको मिल जाए सारा, मुबारक हो तुमको ये सम्मान तुम्हारा, मुबारक हो तुमको ये सम्मान तुम्हारा। बसंत तुम्हारी हो हर एक नजारा, बसंत तुम्हारी हो हर एक नजारा, रुतबा ऊंचा जहां में तुम्हारा। बसंत तुम्हारी हो हर एक नजारा, रुतबा ऊंचा जहां में तुम्हारा। न हो आपसे खुदा का गुजारा, न हो आपसे खुदा का गुजारा, मुबारक हो तुमको ये सम्मान तुम्हारा, मुबारक हो तुमको ये सम्मान तुम्हारा।
ಕುಂದಾಪುರದ ಕುಂದೇಶ್ವರನ ಸಕಲ ಭಕ್ತರಿಗೆ ದರ್ಶನವ ನೀಡಲು ಬಂದ ಈ ದೇವಾತ್ಮರಿಗೆ, ಕುಂದ ರಾಜಯೋಗಿಗಳಿಗೆ ಶಿವಜ್ಞಾನ ಗಂಗೆಯರಿಗೆ, ಗಂಗೆಯರಿಗೆ ನೀಡುವೆವು ನಾವಿನ್ನು ಪ್ರೀತಿಯ ಹೊಸಗೆ, ನೀಡುವೆವು ನಾವಿನ್ನು ಪ್ರೀತಿಯ ಹೊಸಗೆ, ಸ್ವಾಗತವ ಬಯಸುವೆವು ನಾವಿನ್ನು ನಿಮಗೆ, ನಿಮ್ಮ ಆಗಮನದಿಂದ ಸಂತಸವು ನಮಗೆ.
ಗೌರವಿಸಿದ್ದೀರಿ. ಬಹಳಷ್ಟು ಎಲ್ಲರಿಗೂ ಖುಷಿಯಾಗಿದೆ. ಎಲ್ಲ ಅಣ್ಣಂದಿರ ಪರವಾಗಿ ಲಲಿತಕ್ಕನಿಗೆ, ವಿಶ್ವೇಶ್ವರಯ್ಯಕ್ಕವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಓಂ ಶಾಂತಿ. ನಂದು ಒಂದು ಭಾಗ್ಯ ಅಂತ ಹೇಳಬೇಕು. ನಾನು ಯಾವ ಮನೆ ಕಟ್ಟಲಿಲ್ಲ, ಎಲ್ಲ ಅಕ್ಕಂದಿರು ಮನೆ ಕಟ್ಟಿದ್ದಾರೆ, ನಾನಂತೂ ಒಂದು ಮನೆ ಕಟ್ಟಲಿಲ್ಲ. ಆದರೆ ನಮ್ಮ ಅಣ್ಣಂದಿರು ಎಲ್ಲ ಮಾಡ್ತಾ ಇರ್ತಾರಲ್ಲ, ಒಂದು ನಿಮಿತ್ತ ಸ್ಥಾನದಲ್ಲಿ ಇದ್ದೀವಂದ್ರೆ ತಾಯಿಯ ಸ್ಥಾನದಲ್ಲಿ ಅದೆಲ್ಲ ಪ್ರಾಫಿಟ್ ನನಗೂ ಒಂದೊಂದು ಪೈಸಾ ಬರ್ತದೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಅಣ್ಣಂದಿರಿಗೆ ತುಂಬ ತುಂಬ thanks. ಓಂ ಶಾಂತಿ.
ಓಂ ಶಾಂತಿ.
ಸರ್ ಇಲ್ಲಿ ಏನು ಅಂತಂದ್ರೆ, ಇಲ್ಲಿ ನಾಗಾರಾಧನೆ ಮತ್ತು ಭೂತಾರಾಧನೆ ಇದು ಮೇಯ್ನ್ ಇದೆ. ಹಾಗಾಗಿ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ ಸರ್ ಇಲ್ಲಿಯ ಇದರಲ್ಲಿ ಅಂತ. ಅವಾಗ ನನಗೆ ಒಂದು ಫ್ರಾಕ್ಷನ್ ಆ ಟೈಮ್ಗೆ ಹೊಡಿಲಿಲ್ಲ. ಈಗ ಅರ್ಥ ಆಯ್ತು. ಅವಾಗ ಏನು ಉತ್ತರ ಕೊಡಬೇಕು ಅಂತಂದ್ರೆ, ನೋಡ್ರಿ, ಈಗ ಪರಮಾತ್ಮ, ಈಗ ರಾಮ ಪರಮಾತ್ಮ ನಂಬಿ 100 ಕೆಜಿ ಬಂಗಾರ ಕೊಟ್ಟಂತ ತಿಳ್ಕೊಳ್ಳಿ. ಅಂತ ರಾಮನನ್ನು ಇದು ಹನುಮ ಇದು ಮಾಡಿ ಅವನಿಗೆ 50 ಕೆಜಿ ಬಂಗಾರ ಸಿಗ್ತದೆ. ಹನುಮಂತನನ್ನು ರಾಘವೇಂದ್ರ ಪೂಜೆ ಮಾಡಿ 25 ಕೆಜಿ ಬಂಗಾರ ಸಿಗ್ತದೆ. ರಾಘವೇಂದ್ರನನ್ನು ಇದು ಬಾಕಿ ಉಳಿದ ಇವರು ಇದು ಪೂಜೆ ಮಾಡಿದರೆ 10 ಕೆಜಿ ಸಿಗ್ತದೆ. ಈಗ ಯಾವುದರಲ್ಲಿ ಅತಿ ಪ್ರಾಫಿಟ್ ಅಂತ ಒಂದು ಪ್ರಶ್ನೆ ಕೇಳಿದ್ರೆ ಅರ್ಥ ಆಗ್ತಿತ್ತು. ನಾಗಾರಾಧನೆ ಒಳ್ಳೇದ, ಇದು ಪರಮಾತ್ಮನ ಇದು ಹತ್ತಿರ ಬರುವುದು ಒಳ್ಳೇದ, ಪ್ರಾಪ್ತಿ ಯಾವುದರಲ್ಲಿ ಹೆಚ್ಚು ಅಂತ ನಾನು ಹೇಳಬೇಕಾಗಿತ್ತು ಅಂತವ್ರೆ. ಅವಾಗ ಆ ಒಂದು ನನಗೆ ಇದು ಬಂದಿಲ್ಲ. ತಕ್ಷಣ ಅದೊಂದು ಹೇಳಿದ್ರೆ ಅವರಿಗೆ ಒಂದು ಲಾಭ ಆಗ್ತಿತ್ತು ಬಾಲ ಅಂತ. ಕೊನೆಗೆ ಅದು ಹೇಳಿದೆ ಅವರಿಗೆ ಅಂತ, ಹೀಗೆ ಆಯಿತು, ಈಗ ಬನ್ನಿ ನಾವು ಬರ್ತೇವೆ ಸರ್, ಹಾಗೆ ಹಿಂಗೆ ಅಂತ ಹೇಳ್ತಾ ಹೋದರು. ಈಗ ಎಷ್ಟೋ ಮಂದಿ ಬರ್ತಾರೆ ಅಂತ ಇನ್ನೂ ಗೊತ್ತಾಗಿಲ್ಲ ನನಗೆ. ವಿಚಾರಿಸಿದ್ದನ್ನು ನಾನು ಆಮೇಲೆ ಉಡುಪಿಗೆ ಹೋದೆ. ಉಡುಪಿಯಲ್ಲಿ 2 ವರ್ಷ ಇದ್ದೆವು. ಮಂಗಳೂರಿಗೆ ಬಂದು ಈಗ ಇಲ್ಲೆಲ್ಲ ತಮ್ಮ ಖುಷಿಯಾದ ಪರಿವಾರ, ಬಹಳ ಖುಷಿಯಾಗ್ತಂದ್ರೆ ಎಲ್ಲ ಜ್ಞಾನಿ ಆತ್ಮಗಳು, ಯೋಗಿ ಆತ್ಮಗಳು, ಸೇವಾ ಧಾರಣೆಯಲ್ಲಿದೆ ಎಲ್ಲ. ಈಗ 4 ಸಬ್ಜೆಕ್ಟಲ್ಲಿ ಎಲ್ಲ ಉತ್ತಮವಾಗಿ.
ಧನ್ಯವಾದಗಳು. ಹೀಗೆ ಸೇವಾ ವೃದ್ಧಿ ಆಗಿದೆ, ಆಗಬೇಕು, ಆಗ್ತದೆ ಕೂಡ. ಮುಂದೆ ಇನ್ನು ಬಹಳ ಸೇವೆ ಮಾಡಬೇಕಾಗಿದೆ. ನಾವಿರುವುದೇ ಸೇವೆಗೋಸ್ಕರ. ಹೆಚ್ಚೇನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಧನ್ಯವಾದಗಳು. ಓಂ ಶಾಂತಿ.
ಹೇ ಮಾಲೀಕ, ನಾನಿನ್ನ ಬಾಲಕ, ಬಾಲಕನಾದರೂ ನಾನಾಗುವೆ ಮಾಲೀಕ, ನೀ ಮಾಡುವೆ ಮಾಲೀಕ.
ನಾನ ಮಾಲೀಕ, ಈ ದೇಹದ ಮಾಲೀಕ, ನಾ ಮನದ ಮಾಲೀಕ, ನೀನೇ ನನ್ನ ಮಾಲೀಕ, ನಾನಿನ್ನ ಬಾಲಕ.
ಹೇ ನಾನಿನ್ನ ಬಾಲಕ,
ಮಾಲೀಕ, ಬಾಲಕನಾದರೂ ನಾನಾಗುವೆ ಮಾಲೀಕ, ನೀ ಮಾಡುವೆ ಮಾಲೀಕ.
ನಾದರೂ ನಾನಾಗುವೆ ಮಾಲೀಕ, ಮಾಲೀಕ. ಬ್ರಹ್ಮನ ರಥದಲ್ಲಿ ಬಂದೇನಿ ಬ್ರಹ್ಮಾಂಡದ ಮಾಲೀಕ, ಪರಿ ಪರಿ ಜ್ಞಾನವ ತಿಳಿಸುವೆ ನೀನು ಜ್ಞಾನದ ಮಾಲೀಕ. ಕಲಿಯುವೆ ನಾನು ಅರಿಯುತ್ತ ನಿನ್ನನು ವಿಧೇಯ ಬಾಲಕ. ಕಂದ ನಾನು ತಂದೆ ನೀನು, ಕಂದ ನಾನು ತಂದೆ ನೀನು, ನೀ ಪ್ರೀತಿಯ ಪಾಲಕ. ಹೇ ಮಾಲೀಕ, ನಾನಿನ್ನ ಬಾಲಕ, ಬಾಲಕನಾದರೂ ನಾನಾಗುವೆ ಮಾಲೀಕ, ನೀ ಮಾಡುವೆ ಮಾಲೀಕ.
ಕುಂದಾಪುರದ ಪರಿವಾರದವರೆಲ್ಲ ಒಬ್ಬೊಬ್ಬರಾಗಿ ಬನ್ನಿ. ಅಕ್ಕೋರೆ, ಬೆಳಗಿನ ಮುಂಜಾನೆಯಲ್ಲಿ ಬರುವೆ ನೀ ಮನದ ಮಾಲೀಕ, ಹೇಳುತ್ತಲೇ ನಾ ಹೇಳುವೆ ನಿನಗೆ ಸಲಾಮು ಮಾಲೀಕ. ನಿನ್ನ ಕೈಯನ್ನು ಹಿಡಿಯುತ್ತಲೇ ನಾ ನಡೆಯುವ ಬಾಲಕ. ನನ್ನ ಬಾಳ ನೌಕೆಯನ್ನು, ನನ್ನ ಬಾಳ ನೌಕೆಯನ್ನು ನೀ ನಡೆಸುವ ನಾವಿಕ. ಆತ್ಮನು ಮಾಲೀಕ, ಈ ದೇಹದ ಮಾಲೀಕ, ನಾ ಮನದ ಮಾಲೀಕ, ನೀನೇ ನನ್ನ ಮಾಲೀಕ, ನಾನಿನ್ನ ಬಾಲಕ. ಕುಂದಾಪುರದ ಮೋನಪ್ಪಣ್ಣ ಬನ್ನಿ.
ಬಾಲಕನಾಗಿ ಅರಿತೆನು.